ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ High School Teachers Appointment C E T exam paper first general paper. ಪ್ರಶ್ನೆ ಒಂದು: ಸ್ವೀಡನ್ ದೇಶದ ನಾಣ್ಯದ ಹೆಸರು? ಆಪ್ಷನ್ ಒಂದು ಕ್ರೋನ್, ಎರಡನೇದು ಫ್ರಾಂಕ್, ಮೂರನೇದು ಯೂರೋ, ನಾಲ್ಕನೇದು ಪೌಂಡ್. ಉತ್ತರ ಕ್ರೋನ್. ಪ್ರಶ್ನೆ ಎರಡು: ಬಹುತೇಕ ಪ್ರಾಣಿಗಳು ಮುಂಬರುವ ಬಹುದಿನಗಳ ಉಪಯೋಗಕ್ಕಾಗಿ ಆಹಾರ ಕಣವನ್ನು ಶೇಖರಿಸುವ ರೂಪ? ಆಪ್ಷನ್ ಒಂದು ಕೊಲೆಸ್ಟರಾಲ್, ಎರಡನೆಯದು ಗ್ಲೈಕೋಜಿನ್, ಮೂರನೆಯದು ಪಿಷ್ಟ, ನಾಲ್ಕನೆಯದು ಕೊಬ್ಬು. ಉತ್ತರ ಕೊಬ್ಬು. ಪ್ರಶ್ನೆ ಮೂರು: ನಯಗಾರ ಜಲಪಾತ ಇರುವ ದೇಶ? ಆಪ್ಷನ್ ಒಂದು ಆಫ್ರಿಕಾ, ಎರಡನೆಯದು ಕೆನಡಾ, ಮೂರನೆಯದು ಅಮೆರಿಕ, ನಾಲ್ಕನೆಯದು ನ್ಯೂಜಿಲ್ಯಾಂಡ್. ಉತ್ತರ ಕೆನಡಾ. ಪ್ರಶ್ನೆ ನಾಲ್ಕು: ಭೂಮಿಯ ವಾಯುಮಂಡಲದಲ್ಲಿ ಓಜೋನ್ ರಂಧ್ರವು ಉಂಟಾಗಿರುವ ಭೂಮಿಯ ಪದರ? ಆಪ್ಷನ್ ಒಂದು ಅತಿ ಶೀ ಶೀತಲ ಪದರ ಕ್ರಯೋಸ್ಫೇರ್, ಎರಡನೆಯದು ಹವಾಗೋಲ ಟ್ರೋಪೋಸ್ಫೇರ್, ಮೂರನೆಯದು ಗಾಳಿಯ ಪದರ ಸ್ಟ್ರಾಟೋಸ್ಫೇರ್, ನಾಲ್ಕನೆಯದು ಮಧ್ಯಗೋಲ ಮಿಸೋಸ್ಫೇರ್. ಉತ್ತರ ಗಾಳಿಯ ಪದರ ಸ್ಟ್ರಾಟೋಸ್ಫೇರ್. ಪ್ರಶ್ನೆ ಐದು: ಭಾರತದ ಈ ಭಾಗದಲ್ಲಿ ಚೋಳರ ಸಾಮ್ರಾಜ್ಯ ಅತಿ ದೊಡ್ಡದಾಗಿ ಹರಡಿತ್ತು. ಆಪ್ಷನ್ ಒಂದು ಮಧ್ಯ ಭಾರತ, ಎರಡನೆಯದು ಪಶ್ಚಿಮ ಭಾರತ, ಮೂರನೇದು ದಕ್ಷಿಣ ಭಾರತ, ನಾಲ್ಕನೆಯದು ಉತ್ತರ ಭಾರತ. ಉತ್ತರ ದಕ್ಷಿಣ ಭಾರತ. ಪ್ರಶ್ನೆ ಆರು: ಜವಾಹರ್ಲಾಲ್ ನೆಹರು ಪ್ರಶಸ್ತಿ ಪುರಸ್ಕಾರಕ್ಕೆ ಪಾತ್ರರಾದ ಮೊಟ್ಟ ಮೊದಲನೆಯ ವ್ಯಕ್ತಿ? ಆಪ್ಷನ್ ಒಂದು ಜೂಲಿಯಸ್ ನೈರೆರೆ, ಎರಡನೆಯದು ಉ ಥಾಂಟ್, ಮೂರನೇದು ಮದರ್ ತೆರೇಸಾ, ನಾಲ್ಕನೇದು ಮಾರ್ಟಿನ್ ಲೂಥರ್. ಉತ್ತರ ಉ ಥಾಂಟ್. ಪ್ರಶ್ನೆ ಏಳು: ಅರವಿಂದ ಅಡಿಗರು ರಚಿಸಿದ ಎರಡು ಸಾವಿರ ಎಂಟರ ಬೂಕರ್ ಪ್ರಶಸ್ತಿ ಪಡೆದ ಕೃತಿ? ಆಪ್ಷನ್ ಒಂದು the white tiger, ಎರಡನೆಯದು The God of Small Things, ಮೂರನೇದು ಸಿ ಆಫ್ ಪಪ್ಪೀಸ್, ನಾಲ್ಕನೇದು ಇನ್ಹೆರಿಟೆನ್ಸ್ ಆಫ್ ಲಾಸ್. ಉತ್ತರ the white tiger. ಪ್ರಶ್ನೆ ಎಂಟು: ಅಮೆರಿಕ ಸಂಯುಕ್ತ ಸಂಸ್ಥಾನದ ಅಧ್ಯಕ್ಷ ಬರಾಕ್ ಒಬಾಮರವರ ರಾಜಕೀಯ ಪಕ್ಷದ ಹೆಸರು? ಆಪ್ಷನ್ ಒಂದು ಫೆಡರಲಿಸ್ಟ್, ಎರಡನೇದು ವಿಗ್, ಮೂರನೇದು ರಿಪಬ್ಲಿಕ್ ಪಕ್ಷ, ನಾಲ್ಕನೇದು ಡೆಮೊಕ್ರೆಟಿಕ್. ಉತ್ತರ ಡೆಮೊಕ್ರೆಟಿಕ್. ಪ್ರಶ್ನೆ ಒಂಬತ್ತು: A H one N one ಸಾಂಕ್ರಾಮಿಕ ರೋಗ ಮೊದಲು ಕಾಣಿಸಿಕೊಂಡ ದೇಶ? ಆಪ್ಷನ್ ಒಂದು ಆಸ್ಟ್ರೇಲಿಯಾ, ಎರಡನೆಯದು ಮೆಕ್ಸಿಕೋ, ಮೂರನೇದು ಅಮೆರಿಕ ಸಂಯುಕ್ತ ಸಂಸ್ಥಾನ, ನಾಲ್ಕನೆಯದು ಚೀನಾ. ಉತ್ತರ ಮೆಕ್ಸಿಕೋ.
ಪ್ರಶ್ನೆ ಹತ್ತು, ಹೊಸದಾಗಿ ಆರಿಸಿ ಬಂದ ಭಾರತ ಸರ್ಕಾರದಲ್ಲಿ ಗೃಹ ಖಾತೆ ಹೊಂದಿರುವ ಕೇಂದ್ರ ಮಂತ್ರಿ? ಆಪ್ಷನ್ ಒಂದು ಮಮತಾ ಬ್ಯಾನರ್ಜಿ, ಎರಡನೇದು ಚಿದಂಬರಂ, ಮೂರನೇದು ಲಾಲು ಪ್ರಸಾದ್ ಯಾದವ್, ನಾಲ್ಕನೇದು ಕಪಿಲ್ ಸಿಬಲ್. ಉತ್ತರ ಚಿದಂಬರಂ. ಪ್ರಶ್ನೆ ಹನ್ನೊಂದು, ಕಾದಂಬರಿ ಕೃತಿಯನ್ನು ರಚಿಸಿದವರು? ಆಪ್ಷನ್ ಒಂದು ಕಾಳಿದಾಸ, ಎರಡನೇದು ಕುಮಾರವ್ಯಾಸ, ಮೂರನೇದು ಬಾಣಭಟ್ಟ, ನಾಲ್ಕನೇದು ರವೀಂದ್ರನಾಥ್ ಟಾಗೋರ್. ಉತ್ತರ ಬಾಣಭಟ್ಟ. ಭಾರತದ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳೆಂದು ಕರೆದವರು ಸರ್ ಚಾರ್ಲ್ಸ್ ಮೆಕಾಫೆ. ಪ್ರಶ್ನೆ ಹನ್ನೆರಡು, ಮಗುವಿನ ಬೆಳವಣಿಗೆಗೆ ಸಂಬಂಧಿಸಿದಂತೆ ಕೊಡುಗೆ ನೀಡಿದ ಮನೋವಿಜ್ಞಾನಿ? ಆಪ್ಷನ್ ಒಂದು ಜಾನ್ ಲಾಕ್, ಎರಡನೇದು ಲಿಂಡ್ ಕ್ವಿಸ್ಟ್, ಮೂರನೇದು ಸಿಗ್ಮಂಡ್ ಫ್ರಾಯ್ಡ್, ನಾಲ್ಕು ನಾಲ್ಕನೆಯದು ಆಲ್ಫೋ ಆಲ್ಪೋರ್ಟ್. ಉತ್ತರ ಆಲ್ಪೋರ್ಟ್. ಪ್ರಶ್ನೆ ಹದಿಮೂರು, ಕಾಲದ ಜೊತೆ ಸ್ಥಳಾಂತರದ ವೇಗದ ದರವು? ಆಪ್ಷನ್ ಒಂದು ತಡಗೊಳಿಸುವ ಪ್ರಭಾವ, ಎರಡನೆಯದು ವೇಗ, ಮೂರನೆಯದು ಚಲನೆಯ ಗತಿ, ನಾಲ್ಕನೆಯದು ವೇಗವರ್ಧನ. ಉತ್ತರ ವೇಗ. ಪ್ರಶ್ನೆ ಹದಿನಾಲ್ಕು, ಸರ ಸೌರವ್ಯೂಹದಲ್ಲಿನ ಅತಿ ಪ್ರಜ್ವಲ ಗ್ರಹ? ಆಪ್ಷನ್ ಒಂದು ಗುರು, ಎರಡನೆಯದು ಬುಧ, ಮೂರನೆಯದು ಶುಕ್ರ, ನಾಲ್ಕನೆಯದು ಪ್ಲೂಟೋ. ಉತ್ತರ ಶುಕ್ರ. ಪ್ರಶ್ನೆ ಹದಿನೈದು, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಔಷಧಿ ಮೆಡಿಸಿನ್ಗಾಗಿ ನೊಬೆಲ್ ಪ್ರಶಸ್ತಿ ಪಡೆದ ಜೀವವಿಜ್ಞಾನಿ? ಆಪ್ಷನ್ ಒಂದು ಹಾರ್ಮನ್ ಜೋಸೆಫ್ ಮುಲ್ಲರ್, ಎರಡನೇದು ಸರ್ ಮಾರ್ಟಿನ್ ಇವಾನ್ಸ್, ಮೂರನೇದು ಜೆಸ್ಸೆ ಪೋರ್ಟರ್, ನಾಲ್ಕನೇದು ಜಾರ್ಜ್ ಎಮಿಲ್ ಪಾಲಡೆ. ಉತ್ತರ ಜಾರ್ಜ್ ಎಮಿಲ್ ಪಾಲಡೆ. ಪ್ರಶ್ನೆ ಹದಿನಾರು, ಎಲೆಕ್ಟ್ರ ಎಲೆಕ್ಟ್ರಿಕ್ ಹೀಟರ್ನಲ್ಲಿ ಬಳಸುವ ಮೂಲ ವಸ್ತು? ಆಪ್ಷನ್ ಒಂದು ಕಬ್ಬಿಣ, ಎರಡನೇದು ನಿಕ್ರೋಮ್, ಮೂರನೇದು ಹಿತ್ತಾಳೆ, ನಾಲ್ಕನೇದು ತಾಮ್ರ. ಉತ್ತರ ತಾಮ್ರ. ಪ್ರಶ್ನೆ ಹದಿನೇಳು, ಆರ್ ಎಲ್ ಸ್ಟೀವನ್ಸನ್ ಬರೆದ ಪುಸ್ತಕ? ಆಪ್ಷನ್ ಒಂದು Old Man and the Sea, ಎರಡನೇದು she Stoops to Conquer, ಮೂರನೇದು ಟ್ರೆಜರ್ ಐಲ್ಯಾಂಡ್, ನಾಲ್ಕನೇದು ಟ್ವೆಲ್ಫ್ತ್ ನೈಟ್. ಉತ್ತರ ಟ್ರೆಜರ್ ಐಲ್ಯಾಂಡ್. ಪ್ರಶ್ನೆ ಹದಿನೆಂಟು, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ? ಆಪ್ಷನ್ ಒಂದು ಅಸ್ಸಾಂ, ಎರಡನೇದು ಉತ್ತರ ಪ್ರದೇಶ್, ಮೂರನೇದು ಪಶ್ಚಿಮ ಬಂಗಾಳ, ನಾಲ್ಕನೇದು ಮಿಜೋರಾಂ. ಉತ್ತರ ಅಸ್ಸಾಂ.
ಪ್ರಶ್ನೆ ಹತ್ತೊಂಬತ್ತು, ಭೂಕಂಪನ ತೀಕ್ಷ್ಣತೆಯನ್ನು ಅಳೆಯುವ ಮಾಪನ ಯಂತ್ರ. ಆಪ್ಷನ್ ಒಂದು ಸಿಸ್ಮೋಗ್ರಾಫ್, ಎರಡನೆಯದು ಸ್ಪೆಕ್ಟ್ರೋಗ್ರಾಫ್, ಮೂರನೇದು ಎಲೆಕ್ಟ್ರೋಗ್ರಾಫ್, ನಾಲ್ಕನೇದು ಆಸಿಲೋಸ್ಕೋಪ್. ಉತ್ತರ ಸಿಸ್ಮೋಗ್ರಾಫ್. ಪ್ರಶ್ನೆ ಇಪ್ಪತ್ತು, ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಕಂಡುಹಿಡಿದಿದ್ದು? ಆಪ್ಷನ್ ಒಂದು ಟೆಲಿಫೋನ್, ಎರಡನೇದು ವಿದ್ಯುತ್ ಶಕ್ತಿ, ಮೂರನೇದು ಟೆಲಿವಿಷನ್, ನಾಲ್ಕನೇದು ರೇಡಿಯೋ. ಉತ್ತರ ಉತ್ತರ ಟೆಲಿಫೋನ್. ಪ್ರಶ್ನೆ ಇಪ್ಪತ್ತೊಂದು, ಮೂತ್ರಪಿಂಡದ ಮೇಲ್ಭಾಗದಲ್ಲಿರುವ ಗ್ರಂಥಿ. ಆಪ್ಷನ್ ಒಂದು ಥೈರಾಯ್ಡ್, ಎರಡನೇದು ಪಿಟ್ಯುಟರಿ, ಮೂರನೇದು ಮೇದೋಜೀರಕ ಗ್ರಂಥಿ, ನಾಲ್ಕನೇದು ಅಡ್ರಿನಲ್. ಉತ್ತರ ಅಡ್ರಿನಲ್. ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಮಹಾತ್ಮ ಗಾಂಧಿ. ಈ ಪದವನ್ನು ಮೊದಲು ಬಳಸಿದವರು ಗುಜರಾತಿನ ಸಂತ ನರಸಿಂಹ ಮೆಹ್ತಾ. ಪ್ರಶ್ನೆ ಇಪ್ಪತ್ತೆರಡು, ಪ್ರಪಂಚದಲ್ಲೇ ಅತಿ ಉದ್ದವಾದ ಎರಡು ನದಿಗಳು. ಆಪ್ಷನ್ ಒಂದು ಗಂಗಾ ಮತ್ತು ಹಳದಿ ನದಿ, ಎರಡನೆಯದು ನೈಲ್ ಮತ್ತು ಅಮೆಜಾನ್, ಮೂರನೇದು ನೈಲ್ ಮತ್ತು ಗಂಗಾ, ನಾಲ್ಕನೇದು ಅಮೆಜಾನ್ ಮತ್ತು ಮಿಸಿಸಿಪ್ಪಿ. ಉತ್ತರ ನೈಲ್ ಮತ್ತು ಅಮೆಜಾನ್. ಪ್ರಶ್ನೆ ಇಪ್ಪತ್ತ್ಮೂರು, ಫ್ರಾನ್ಸ್ ಸರ್ಕಾರ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿದ ವರ್ಷ. ಆಪ್ಷನ್ ಒಂದು ಹದಿನಾರುನೂರ ಹದಿನಾರು, ಎರಡನೆಯದು ಹದಿನಾರುನೂರ ಅರವತ್ತ್ನಾಲ್ಕು, ಮೂರನೇದು ಹದಿನಾರುನೂರು, ನಾಲ್ಕನೇದು ಹದಿನಾರುನೂರ ಹತ್ತು. ಉತ್ತರ ಹದಿನಾರುನೂರ ಅರವತ್ತ್ನಾಲ್ಕು. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಬೌದ್ಧ ಧರ್ಮವನ್ನು ಸ್ಥಾಪಿಸಿದವರು? ಆಪ್ಷನ್ ಒಂದು ಸಿದ್ಧಾರ್ಥ ಗೌತಮ, ಎರಡನೆಯದು ನಾಮದೇವ, ಮೂರನೇದು ಹರ್ಷವರ್ಧನ, ನಾಲ್ಕನೇದು ಚಂದ್ರಗುಪ್ತ ಮೌರ್ಯ. ಉತ್ತರ ಸಿದ್ಧಾರ್ಥ ಗೌತಮ. ಪ್ರಶ್ನೆ ಇಪ್ಪತ್ತೈದು, ಜಂಬೀರ್ ಸಿಟ್ರಸ್ ಹಣ್ಣುಗಳಲ್ಲಿ ಯಥೇಚ್ಛವಾಗಿ ಕಂಡುಬರುವ ಅನ್ನಾಂಗ. ಆಪ್ಷನ್ ಒಂದು ಅನ್ನಾಂಗ ಸಿ, ಎರಡನೆಯದು ಅನ್ನಾಂಗ ಡಿ, ಮೂರನೇದು ಅನ್ನಾಂಗ ಎ, ನಾಲ್ಕನೇದು ಅನ್ನಾಂಗ ಬಿ. ಉತ್ತರ ಅನ್ನಾಂಗ ಸಿ. ಪ್ರಶ್ನೆ ಇಪ್ಪತ್ತಾರು, ಮಾವೋರಿ ಜನಾಂಗ ವಾಸಿಸುವ ದೇಶ. ಆಪ್ಷನ್ ಒಂದು ಮಾರಿಷಸ್, ಎರಡನೆಯದು ಶ್ರೀಲಂಕಾ, ಮೂರನೇದು ನ್ಯೂಜಿಲೆಂಡ್, ನಾಲ್ಕನೇದು ದಕ್ಷಿಣ ಆಫ್ರಿಕಾ. ಉತ್ತರ ನ್ಯೂಜಿಲೆಂಡ್. ಪ್ರಶ್ನೆ ಇಪ್ಪತ್ತೇಳು, ಯೂರಿಯಾದಲ್ಲಿರುವ ಸಾರಜನಕದ ಪ್ರಮಾಣ. ಆಪ್ಷನ್ ಒಂದು ಇಪ್ಪತ್ತಾರು ಪರ್ಸೆಂಟ್, ಎರಡನೆಯದು ಐವತ್ತಾರು ಪರ್ಸೆಂಟ್, ಮೂರನೇದು ನಲವತ್ತಾರು ಪರ್ಸೆಂಟ್, ನಾಲ್ಕನೇದು ಮೂವತ್ತಾರು ಪರ್ಸೆಂಟ್. ಉತ್ತರ ನಲವತ್ತಾರು ಪರ್ಸೆಂಟ್. ಪ್ರಶ್ನೆ ಇಪ್ಪತ್ತೆಂಟು, ಡಿಸೆಂಬರ್ ಹತ್ತರಂದು ಇದನ್ನು ಆಚರಿಸುತ್ತಾರೆ. ಆಪ್ಷನ್ ಒಂದು ವಿಶ್ವ ರೆಡ್ ಕ್ರಾಸ್ ದಿನ, ಎರಡನೆಯದು ಮಾನವ ಹಕ್ಕು ದಿನ, ಮೂರನೇದು ವಿಶ್ವಸಂಸ್ಥೆ ದಿನ, ನಾಲ್ಕನೇದು ವಿಶ್ವ ಆರೋಗ್ಯ ದಿನ. ಉತ್ತರ ಮಾನವ ಹಕ್ಕು ದಿನ.
ಪ್ರಶ್ನೆ ಇಪ್ಪತ್ತೊಂಬತ್ತು, ಕೆನಡಾ ದೇಶದ ರಾಜಧಾನಿ? ಆಪ್ಷನ್ ಒಂದು ಮೋಂಟ್ರಿಯಲ್, ಎರಡನೇದು ವ್ಯಾಂಕೂವರ್, ಮೂರನೇದು ಟೊರಂಟೊ, ನಾಲ್ಕನೇದು ಒಟಾವಾ. ಉತ್ತರ ಒಟಾವಾ. ಪ್ರಶ್ನೆ ಮೂವತ್ತು, ಡ್ಯೂರಾಂಡ್ ಕಪ್ ಈ ಕ್ರೀಡೆಗೆ ಸಂಬಂಧಿಸಿದೆ. ಆಪ್ಷನ್ ಒಂದು ಬಾಲ್ ಬ್ಯಾಡ್ಮಿಂಟನ್, ಎರಡನೇದು ಫುಟ್ಬಾಲ್, ಮೂರನೇದು ಕ್ರಿಕೆಟ್, ನಾಲ್ಕನೇದು ಹಾಕಿ. ಉತ್ತರ ಫುಟ್ಬಾಲ್. ಪ್ರಶ್ನೆ ಮೂವತ್ತೊಂದು, ಭಾರತದ ಸರ್ವೋಚ್ಚ ನ್ಯಾಯಾಲಯಕ್ಕೆ ನ್ಯಾಯಾಧೀಶರನ್ನು ನೇಮಕ ಮಾಡುವವರು? ಆಪ್ಷನ್ ಒಂದು ಪ್ರಧಾನಮಂತ್ರಿ, ಎರಡನೆಯದು ಗೃಹ ಮಂತ್ರಿ, ಮೂರನೇದು ರಾಷ್ಟ್ರಪತಿ, ನಾಲ್ಕನೇದು ಉಪರಾಷ್ಟ್ರಪತಿ. ಉತ್ತರ ರಾಷ್ಟ್ರಪತಿ. ಪ್ರಶ್ನೆ ಮೂವತ್ತೆರಡು, ಪ್ರಖ್ಯಾತ ಪಾಪ್ ಗಾಯಕಿ ಕೈಲಿ ಮಿನೋಗ್ ಈ ದೇಶದವಳು. ಆಪ್ಷನ್ ಒಂದು ನ್ಯೂಜಿಲೆಂಡ್, ಎರಡನೇದು ಅಮೆರಿಕ, ಮೂರನೇದು ಇಂಗ್ಲೆಂಡ್, ನಾಲ್ಕನೇದು ಆಸ್ಟ್ರೇಲಿಯಾ. ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ ಮೂವತ್ತ್ಮೂರಕ್ಕೆ ಗೌರ್ಮೆಂಟು ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ ಮೂವತ್ತ್ನಾಲ್ಕು, ನೀವು ಆಯ್ಕೆ ಮಾಡಿಕೊಂಡ ಒಂದು ಕ್ಷೇತ್ರದಲ್ಲಿನ ಹೈಸ್ಕೂಲ್ ವಿದ್ಯಾರ್ಥಿಗಳ ಓದುವ ಆಸಕ್ತಿಗಳನ್ನು ಅಧ್ಯಯನ ಮಾಡಲು ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡಿಕೊಳ್ಳುವಿರಿ? ಆಪ್ಷನ್ ಒಂದು ಸಮೀಕ್ಷೆ, ಎರಡನೇದು ಅವಲೋಕನ, ಮೂರನೇದು ವಿಕಾಸಾತ್ಮಕ, ನಾಲ್ಕನೇದು ಪ್ರಾಯೋಗಿಕ. ಉತ್ತರ ಸಮೀಕ್ಷೆ. ಪ್ರಶ್ನೆ ಮೂವತ್ತೈದು, ಈ ಮನೋವಿಜ್ಞಾನ ಶಾಖೆ ಮಾನವನ ವರ್ತನೆಯ ಮೂಲಭೂತ ನಿಯಮಗಳನ್ನು ಕಂಡುಹಿಡಿಯುವ ಉದ್ದೇಶವನ್ನು ಹೊಂದಿದೆ. ಆಪ್ಷನ್ ಒಂದು ವಿಕಾಸ ಮನೋವಿಜ್ಞಾನ, ಎರಡನೆಯದು ಸಾಮಾನ್ಯ ಮನೋವಿಜ್ಞಾನ, ಮೂರನೆಯದು ಸಾಮಾಜಿಕ ಮನೋವಿಜ್ಞಾನ, ನಾಲ್ಕನೇದು ಅಪಸಾಮಾನ್ಯ ಮನೋವಿಜ್ಞಾನ. ಉತ್ತರ ಸಾಮಾನ್ಯ ಮನೋವಿಜ್ಞಾನ. ಪ್ರಶ್ನೆ ಮೂವತ್ತಾರು, ಹಸಿರು ದೀಪ ಉರಿದಾಗಲೆಲ್ಲ ಅದರ ಮೇಲೆ ಕುಟುಕಲು ಪಕ್ಷಿಯೊಂದಕ್ಕೆ ತರಬೇತಿ ನೀಡಲಾಗಿದೆ. ಈಗ ಅದಕ್ಕೆ ಹತ್ತು ನಿಮಿಷಗಳಿಗೆ ಒಮ್ಮೆ ಪುನರ್ಬಲನ ನೀಡಲಾಗುತ್ತದೆ. ಪುನರ್ಬಲನದ ಈ ರೀತಿಯ ತಪಸೀಲನ್ನು ಡ್ಯಾಶ್ ತಪಸೀಲು ಎನ್ನಲಾಗುತ್ತದೆ. ಆಪ್ಷನ್ ಒಂದು ಸಾವಧಿ, ಎರಡನೇದು ವ್ಯತ್ಯಸ್ತ, ಮೂರನೇದು ಸತತ, ನಾಲ್ಕನೇದು ಅನುಪಾತೀಯ. ಉತ್ತರ ಸಾವಧಿ. ಪ್ರಶ್ನೆ ಮೂವತ್ತೇಳು, ಒಬ್ಬ ವ್ಯಕ್ತಿ ಒಂದು ಗುರಿಯ ಕಡೆಗೆ ಮುಂದುವರಿಯುತ್ತಿರುವಾಗ ಅಡಚಣೆಯೊಂದು ಅಡ್ಡಿಪಡಿಸುತ್ತದೆ. ಆಗ ಆ ವ್ಯಕ್ತಿಯ ಅನುಭವದ ಮನಸ್ಥಿತಿಗೆ ಡ್ಯಾಶ್ ಎಂದು ಹೇಳುತ್ತೇವೆ. ಆಪ್ಷನ್ ಒಂದು ಭಗ್ನ ಮನೋರಥ ಆಶಾಭಂಗ, ಎರಡನೇದು ದ್ವಂದ್ವ, ಮೂರನೇದು ಉದ್ವೇಗ, ನಾಲ್ಕನೇದು ಒತ್ತಡ. ಉತ್ತರ ಭಗ್ನ ಮನೋರಥ ಆಶಾಭಂಗ.
ಪ್ರಶ್ನೆ ಮೂವತ್ತೆಂಟು, ಕಂಠಪಾಠ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿನ ಮೊದಲ ಹಂತ ಯಾವುದು? ಆಪ್ಷನ್ ಒಂದು ಪುನಃ ಪುನಃಸ್ಮರಣೆ, ಎರಡನೆಯದು ಕಲಿಯುವಿಕೆ, ಮೂರನೆಯದು ಗುರುತಿಸುವಿಕೆ, ನಾಲ್ಕನೆಯದು ಧಾರಣ. ಉತ್ತರ ಕಲಿಯುವಿಕೆ. ಪ್ರಶ್ನೆ ಮೂವತ್ತೊಂಬತ್ತು, ಈ ಕೆಳಗಿನವುಗಳಲ್ಲಿ ಯಾವುದು ಆಂತರಿಕ ಅಭಿಪ್ರೇರಣೆಯ ಉದಾಹರಣೆಯಾಗಿದೆ? ಆಪ್ಷನ್ ಒಂದು ಕಲೆ ಒಂದರಲ್ಲಿ ಪ್ರಭುತ್ವ ಪಡೆಯಲು ಪ್ರಯತ್ನಿಸುವುದು, ಎರಡನೆಯದು ಹೆಚ್ಚು ಹಣ ಸಂಪಾದಿಸಲು ಕಷ್ಟಪಟ್ಟು ಕೆಲಸ ಮಾಡುವುದು, ಮೂರನೇದು ಒಂದು ನಿರ್ದಿಷ್ಟ ಬಹುಮಾನ ಪಡೆಯಲು ಪ್ರಯತ್ನಿಸುವುದು, ನಾಲ್ಕನೆಯದು ಸಾಮಾಜಿಕ ಮನ್ನಣೆಗಾಗಿ ಕೆಲಸ ಮಾಡುವುದು. ಉತ್ತರ ಕಲೆ ಒಂದರಲ್ಲಿ ಪ್ರಭುತ್ವ ಪಡೆಯಲು ಪ್ರಯತ್ನಿಸುವುದು. ಪ್ರಶ್ನೆ ನಲವತ್ತು, ಸಾಮಾಜಿಕವಾಗಿ ಒಪ್ಪಿತವಾಗುವ ದಿಶೆಯಲ್ಲಿ ತನ್ನ ಸಂವೇಗಗಳನ್ನು ಮತ್ತು ಉದ್ವೇಗಗಳನ್ನು ಅಭಿವ್ಯಕ್ತಗೊಳಿಸುವ ತಂತ್ರಕ್ಕೆ ಡ್ಯಾಶ್ ಎನ್ನುತ್ತಾರೆ. ಆಪ್ಷನ್ ಒಂದು ಪ್ರಕ್ಷೇಪಣೆ, ಎರಡನೇದು ಕ್ಷತಿಪೂರ್ತಿ, ಮೂರನೆಯದು ಸಂಯುಕ್ತೀಕರಣ, ನಾಲ್ಕನೇದು ಉದಾತ್ತೀಕರಣ. ಉತ್ತರ ಉದಾತ್ತೀಕರಣ. ಪ್ರಶ್ನೆ ನಲವತ್ತೊಂದು, ಸಮಾಜಮಿತಿ ತಂತ್ರವನ್ನು ರೂಪಿಸಿದ ವ್ಯಕ್ತಿ? ಆಪ್ಷನ್ ಒಂದು ಜೆ ಎಲ್ ಮೊರೆನೊ, ಎರಡನೇದು ಸ್ಟೀಫನ್ ಮೊ ಸ್ಟೀಫನ್ ಕೋರೆ, ಮೂರನೇದು ಕುರ್ಟ್ ಲೆವಿನ್, ನಾಲ್ಕನೇದು ಅಲೆಕ್ಸ್ ಆಸ್ಬರ್ನ್. ಉತ್ತರ ಜೆ ಎಲ್ ಮೊರೆನೊ. ಪ್ರಶ್ನೆ ನಲವತ್ತೆರಡು, ಭೌತಶಾಸ್ತ್ರ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯುವ ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲೂ ಹೆಚ್ಚು ಅಂಕಗಳನ್ನು ಪಡೆಯುವ ಸಾಧ್ಯತೆ ಇದೆಯೇ ಎಂದು ತಿಳಿದುಕೊಳ್ಳಲು ನೀವು ಈ ಕೆಳಗಿನ ಸಂಖ್ಯಾಶಾಸ್ತ್ರೀಯ ವಿಧಾನಗಳಲ್ಲಿ ಯಾವುದನ್ನು ಅನುಸರಿಸುವಿರಿ? ಆಪ್ಷನ್ ಒಂದು ಚತುರ್ಥಕ ವಿಚಲನ, ಎರಡನೆಯದು ಸರಾಸರಿ ವಿಚಲನ, ಮೂರನೆಯದು ಮಾನಕ ವಿಚಲನ, ನಾಲ್ಕನೆಯದು ಸಹಸಂಬಂಧ ಗುಣಾಂಕ. ಉತ್ತರ ಸಹಸಂಬಂಧ ಗುಣಾಂಕ. ಪ್ರಶ್ನೆ ನಲವತ್ತ್ಮೂರು, ಜೆ ಬಿ ವಾಟ್ಸನ್ ಒಬ್ಬ ಸುಪ್ರಸಿದ್ಧ ಡ್ಯಾಶ್ ಮನೋವಿಜ್ಞಾನಿ. ಆಪ್ಷನ್ ಒಂದು ಸಂಜ್ಞಾನಾತ್ಮಕವಾದಿ, ಎರಡನೇದು ವರ್ತನಾವಾದಿ, ಮೂರನೇದು ಮನೋವಿಶ್ಲೇಷಣಾವಾದಿ, ನಾಲ್ಕನೇದು ಮಾನವತಾವಾದಿ. ಉತ್ತರ ವರ್ತನಾವಾದಿ. ಪ್ರಶ್ನೆ ನಲವತ್ತ್ನಾಲ್ಕು, ಬೆಳವಣಿಗೆ ಮತ್ತು ವಿಕಾಸದ ಬಗೆ ಬಗ್ಗೆಯ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದುದು? ಆಪ್ಷನ್ ಒಂದು ವಿಕಾಸ ಬೆಳವಣಿಗೆಯನ್ನು ಒಳಗೊಂಡಿದೆ, ಎರಡನೇದು ಬೆಳವಣಿಗೆ ಮತ್ತು ವಿಕಾಸ ಜೀವನ ಪರ್ಯಂತ ಒಂದೇ ವೇಗದಲ್ಲಿ ಮುಂದುವರಿಯುತ್ತವೆ, ಮೂರನೇದು ಬೆಳವಣಿಗೆ ಮತ್ತು ವಿಕಾಸ ಒಂದೇ ಅರ್ಥವನ್ನು ಹೊಂದಿವೆ, ನಾಲ್ಕನೇದು ಬೆಳವಣಿಗೆ ವಿಕಾಸವನ್ನು ಒಳಗೊಂಡಿದೆ. ಉತ್ತರ ವಿಕಾಸ ಬೆಳವಣಿಗೆಯನ್ನು ಒಳಗೊಂಡಿದೆ. ಪ್ರಶ್ನೆ ನಲವತ್ತೈದು, ಅವಲೋಕನಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡಲಾಗುವ ಪರಿಕಲ್ಪನೆ? ಆಪ್ಷನ್ ಒಂದು ನಮೂನೀಕರಣ, ಎರಡನೆಯದು ಸಂರಚಿಸುವಿಕೆ, ಮೂರನೆಯದು ಒಳನೋಟ, ನಾಲ್ಕನೆಯದು ಸಾಮೀಪ್ಯ. ಉತ್ತರ ನಮೂನೀಕರಣ.
ಪ್ರಶ್ನೆ ನಲವತ್ತಾರು. ಆಟಿಕೆಯೊಂದನ್ನು ಮಗುವಿಗೆ ತೋರಿಸಿ ಅದು ನೋಡುತ್ತಿದ್ದಂತೆಯೇ ಆಟಿಕೆಯನ್ನು ಚಾಪೆಯ ಅಡಿಯಲ್ಲಿ ಬಚ್ಚಿಡಲಾಗಿದೆ. ಆಗ ಆ ಮಗು ಚಾಪೆಯ ಕಡೆಗೆ ತೋರಿಸಿ ಆಟಿಕೆಯನ್ನು ಪಡೆಯಲು ಬಯಸುತ್ತದೆ. ಈ ರೀತಿಯ ಸಂಜ್ಞಾನಾತ್ಮಕ ಕ್ರಿಯೆ ಡ್ಯಾಶ್ ಕಾಣಿಸಿಕೊಳ್ಳುತ್ತದೆ. ಆಪ್ಷನ್ ಒಂದು, ಗತಿ ಸಂವೇದನಾತ್ಮಕ ಹಂತದ ಕೊನೆಯಲ್ಲಿ. ಎರಡನೇದು ಮೂರ್ತ ಸಕ್ರಿಯಾತ್ಮಕ ಹಂತದ ಆರಂಭದಲ್ಲಿ. ನಾ ಮೂರನೇದು ಗತಿ ಸಂವೇದನಾತ್ಮಕ ಹಂತದ ಆರಂಭದಲ್ಲಿ. ನಾಲ್ಕನೇದು ಪೂರ್ವ ಸಕ್ರಿಯಾತ್ಮಕ ಹಂತದ ಕೊನೆಯಲ್ಲಿ. ಉತ್ತರ ಗತಿ ಸಂವೇದನಾತ್ಮಕ ಹಂತದ ಕೊನೆಯಲ್ಲಿ. ಪ್ರಶ್ನೆ ನಲವತ್ತೇಳು. ಕೆಲವು ಲಕ್ಷಣಗಳಲ್ಲಿ ಸಮಾನತೆ ಇದ್ದು ಇನ್ನು ಕೆಲವು ಲಕ್ಷಣಗಳಲ್ಲಿ ವ್ಯತ್ಯಾಸ ಹೊಂದಿರುವ ವಸ್ತುಗಳ ಅಥವಾ ವಿಚಾರಗಳ ಗುಂಪನ್ನು ಪ್ರತಿನಿಧಿಸುವ ಶಾಬ್ದಿಕ ಅಥವಾ ಅಶಾಬ್ದಿಕ ಸಂಕೇತಕ್ಕೆ ಡ್ಯಾಶ್ ಎಂದು ಹೆಸರು. ಆಪ್ಷನ್ ಒಂದು ನಿಯಮತತ್ವ, ಎರಡನೇದು ವಿಭೇದೀಕರಣ, ಮೂರನೇದು ಸಾಮಾನ್ಯೀಕರಣ, ನಾಲ್ಕನೇದು ಪರಿಕಲ್ಪನೆ. ಉತ್ತರ ವಿಭೇದೀಕರಣ. ಪ್ರಶ್ನೆ ನಲವತ್ತೆಂಟು. ಆರಂಭದಲ್ಲಿ ಮನೋವಿಜ್ಞಾನದ ಗುರಿ ಡ್ಯಾಶ್ ಅನ್ನು ಅಧ್ಯಯನ ಮಾಡುವುದೆಂದು ಪರಿಗಣಿಸಲಾಗಿತ್ತು. ಆಪ್ಷನ್ ಒಂದು ಆತ್ಮವಿಚಾರ, ಎರಡನೆಯದು ವರ್ತನೆ, ಮೂರನೆಯದು ಪ್ರಜ್ಞೆ, ನಾಲ್ಕನೆಯದು ಮನಸ್ಸು. ಉತ್ತರ ಆತ್ಮವಿಚಾರ. ಪ್ರಶ್ನೆ ನಲವತ್ತೊಂಬತ್ತು. ಯಾವ ಹೇಳಿಕೆಯ ಅಭಿವೃದ್ಧಿ ಮನೋಭಾವಗಳ ಸ್ವರೂಪಕ್ಕೆ ಅನ್ವಯಿಸುವುದಿಲ್ಲ? ಆಪ್ಷನ್ ಒಂದು ಮನೋಭಾವಗಳು ತಮ್ಮ ತೀವ್ರತೆಯಲ್ಲಿ ವ್ಯತ್ಯಾಸ ಹೊಂದುತ್ತವೆ. ಎರಡನೆಯದು ಮನೋಭಾವಗಳು ಜೈವಿಕ ಅಂಶಗಳಿಂದ ಪ್ರಭಾವಿತಗೊಳ್ಳುತ್ತವೆ. ಮೂರನೆಯದು ಮನೋಭಾವಗಳು ಧನಾತ್ಮಕ ಅಥವಾ ಋಣಾತ್ಮಕವಾಗಿರುತ್ತವೆ. ನಾಲ್ಕನೇದು ಮನೋಭಾವಗಳು ಸಂವೇಗಾತ್ಮಕ ಅನುಭವವನ್ನುಂಟು ಮಾಡುತ್ತವೆ. ಉತ್ತರ ಮನೋಭಾವಗಳು ಜೈವಿಕ ಅಂಶಗಳಿಂದ ಪ್ರಭಾವಿತಗೊಳ್ಳುತ್ತವೆ. ಪ್ರಶ್ನೆ ಐವತ್ತು. ಅರ್ಥಪೂರ್ಣ ಸ್ವೀಕೃತಿ ಕಲಿಕೆಯನ್ನು ವಿವರಿಸಿದವರು? ಆಪ್ಷನ್ ಒಂದು ಬ್ರೂನರ್, ಎರಡನೇದು ಅಸುಬೆಲ್, ಮೂರನೇದು ಪಾವ್ಲೋವ್, ನಾಲ್ಕನೇದು ಕೊಹ್ಲರ್. ಉತ್ತರ ಅಸುಬೆಲ್. ಪ್ರಶ್ನೆ ಐವತ್ತೊಂದು. ಯಾವ ಉಪಕ್ರಮದಲ್ಲಿ ವ್ಯಕ್ತಿತ್ವಗಳನ್ನು ನಿರ್ದಿಷ್ಟ ಲಕ್ಷಣಗಳ ಆಧಾರದ ಮೇಲೆ ವರ್ಗೀಕರಿಸಲು ಪ್ರಯತ್ನಿಸಲಾಗುತ್ತದೆ? ಆಪ್ಷನ್ ಒಂದು ಆಯಾಮ ಉಪಕ್ರಮ, ಎರಡನೆಯದು ಮನೋವಿಶ್ಲೇಷಣಾ ಉಪಕ್ರಮ, ಮೂರನೇದು ವಿಶೇಷಕ ಉಪಕ್ರಮ, ನಾಲ್ಕನೇದು ಪ್ರರೂಪ ಉಪಕ್ರಮ. ಉತ್ತರ ವಿಶೇಷ ವಿಶೇಷಕ ಉಪಕ್ರಮ. ಪ್ರಶ್ನೆ ಐವತ್ತೆರಡು. ವಯಸ್ಕರ ಸಂವೇಗಾತ್ಮಕ ಸಮಸ್ಯೆಗಳನ್ನು ಮೌಲ್ಯಮಾಪನ ಮಾಡಲು ಸೂಕ್ತವಾದ ಸಾಧನ ಡ್ಯಾಶ್. ಆಪ್ಷನ್ ಒಂದು ಆರ್ ಪಿ ಎಂ, ಎರಡನೇದು ಕ್ಯಾಟ್, ಮೂರನೇದು ಟ್ಯಾಟ್, ನಾಲ್ಕನೇದು ಡ್ಯಾಟ್. ಉತ್ತರ ಟಿ ಎ ಟಿ ಟ್ಯಾಟ್.
ಪ್ರಶ್ನೆ ಐವತ್ತ್ಮೂರು, ಸಮಾಜ ಆಲೇಖ ಎಂದರೆ ಡ್ಯಾಶ್. ಆಪ್ಷನ್ ಒಂದು, ಒಂದು ಗುಂಪಿನಲ್ಲಿನ ಪಾರಸ್ಪರಿಕ ಸಾಮಾಜಿಕ ಆದ್ಯತೆಗಳ ಚಿತ್ರಾತ್ಮಕ ಪ್ರತಿನಿಧೀಕರಣ. ಎರಡನೆಯದು, ಗುಂಪು ಒಂದರ ಸಾಮಾಜಿಕ ಸಂರಚನೆಯ ಅಧ್ಯಯನ. ಮೂರನೇದು, ಒಂದು ಗುಂಪಿನಲ್ಲಿನ ಸಾಮಾಜಿಕ ಸಂಬಂಧಗಳ ವಿನ್ಯಾಸದ ವಿಶ್ಲೇಷಣೆ. ನಾಲ್ಕನೇದು, ಪಾರಸ್ಪರಿಕ ಸಾಮಾಜಿಕ ಆದ್ಯತೆಗಳ ಅಳತೆ. ಉತ್ತರ, ಒಂದು ಗುಂಪಿನಲ್ಲಿನ ಪಾರಸ್ಪರಿಕ ಸಾಮಾಜಿಕ ಆದ್ಯತೆಗಳ ಚಿತ್ರಾತ್ಮಕ ಪ್ರತಿನಿಧೀಕರಣ. ಪ್ರಶ್ನೆ ಐವತ್ನಾಲ್ಕು, ಕೇಂದ್ರೀಕೃತ ಯೋಚನಾ ಸಾಮರ್ಥ್ಯವೆಂದರೆ ಡ್ಯಾಶ್. ಆಪ್ಷನ್ ಒಂದು, ವಿಭಿನ್ನ ದಿಶೆಗಳಲ್ಲಿ ಯೋಚಿಸುವುದು. ಎರಡನೆಯದು, ಯೋಚನಾ ರೀತಿಯನ್ನು ಬೇಗ ಬದಲಿಸಿಕೊಳ್ಳುವುದು. ಮೂರನೆಯದು, ಒಂದೇ ದಿಶೆಯಲ್ಲಿ ಯೋಚಿಸುವುದು. ನಾಲ್ಕನೇದು, ಮೌಲಿಕ ರೀತಿಯಲ್ಲಿ ಯೋಚಿಸುವುದು. ಉತ್ತರ, ವಿಭಿನ್ನ ದಿಶೆಗಳಲ್ಲಿ ಯೋಚಿಸುವುದು. ಪ್ರಶ್ನೆ ಐವತ್ತೈದು, ಮಾನವನ ಅಗತ್ಯಗಳ ಶ್ರೇಣಿಬದ್ಧ ಮಾದರಿಯನ್ನು ವಿವರಿಸಿರುವ ಮನೋವಿಜ್ಞಾನಿ ಡ್ಯಾಶ್. ಆಪ್ಷನ್ ಒಂದು, ಅಬ್ರಹಾಂ ಮ್ಯಾಸ್ಲೋ. ಎರಡನೆಯದು ಎರಿಕ್ ಎರಿಕ್ಸನ್. ಮೂರನೇದು ಸಿಗ್ಮಂಡ್ ಫ್ರಾಯ್ಡ್. ನಾಲ್ಕನೇದು ಕಾರ್ಲ್ ರೋಜರ್. ಉತ್ತರ, ಅಬ್ರಹಾಂ ಮ್ಯಾಸ್ಲೋ. ಪ್ರಶ್ನೆ ಐವತ್ತಾರು, ಈ ಕೆಳಗಿನವುಗಳಲ್ಲಿ ಯಾವುದು ಮಕ್ಕಳ ಸಂವೇಗಗಳ ಲಕ್ಷಣವಲ್ಲ? ಆಪ್ಷನ್ ಒಂದು, ಅವು ತಮ್ಮ ಪ್ರಬಲತೆಯಲ್ಲಿ ಬೇಗ ಬದಲಾವಣೆ ಹೊಂದುತ್ತವೆ. ಎರಡನೆಯದು, ಅವು ಆಗಾಗ್ಗೆ ಕಾಣಿಸಿಕೊಳ್ಳುತ್ತವೆ. ಮೂರನೇದು, ಅವು ತೀವ್ರವಾಗಿರುತ್ತವೆ. ನಾಲ್ಕನೇದು, ಅವು ದೀರ್ಘಕಾಲದವರೆಗೆ ಉಳಿದಿರುತ್ತವೆ. ಉತ್ತರ, ಅವು ದೀರ್ಘಕಾಲದವರೆಗೆ ಉಳಿದಿರುತ್ತವೆ. ಪ್ರಶ್ನೆ ಐವತ್ತೇಳು, ಆನುವಂಶಿಕತೆಯ ತಂತ್ರವೆಂದರೆ? ಆಪ್ಷನ್ ಒಂದು, ಮುಂದಿನ ಪೀಳಿಗೆಗೆ ಸಂಸ್ಕೃತಿಯನ್ನು ವರ್ಗಾಯಿಸುವುದು. ಎರಡನೆಯದು, ಮುಂದಿನ ಪೀಳಿಗೆಗೆ ಅರ್ಜಿತ ಲಕ್ಷಣಗಳನ್ನು ರವಾನಿಸುವುದು. ಮೂರನೆಯದು, ಮುಂದಿನ ಸಂತಾನಕ್ಕೆ ಸಾಮಾಜಿಕ ಲಕ್ಷಣಗಳನ್ನು ರವಾನಿಸುವುದು. ನಾಲ್ಕನೇದು, ಮುಂದಿನ ಸಂತಾನಕ್ಕೆ ಲಕ್ಷಣಗಳನ್ನು ಜೈವಿಕ ರೀತಿಯಲ್ಲಿ ವರ್ಗಾಯಿಸುವುದು. ಉತ್ತರ, ಮುಂದಿನ ಸಂತಾನಕ್ಕೆ ಲಕ್ಷಣಗಳನ್ನು ಜೈವಿಕ ರೀತಿಯಲ್ಲಿ ವರ್ಗಾಯಿಸುವುದು. ಪ್ರಶ್ನೆ ಐವತ್ತೆಂಟು, ಮನೋವಿಜ್ಞಾನವನ್ನು ಪ್ರಜ್ಞೆಯ ವಿಜ್ಞಾನ ಎಂದು ಪರಿಭಾಷಿಸಿದ ಮನೋವಿಜ್ಞಾನಿ ಡ್ಯಾಶ್. ಆಪ್ಷನ್ ಒಂದು, ವುಲ್ಫ್ಗ್ಯಾಂಗ್ ಕೊಹ್ಲರ್. ಎರಡನೆಯದು ಜೆ ಬಿ ವಾಟ್ಸನ್. ಮೂರನೇದು ಬಿ ಎಫ್ ಸ್ಕಿನ್ನರ್. ನಾಲ್ಕನೇದು ವಿಲ್ಹೆಲ್ಮ್ ವುಂಟ್. ಉತ್ತರ, ವಿಲ್ಹೆಲ್ಮ್ ವುಂಟ್. ಪ್ರಶ್ನೆ ಐವತ್ತೊಂಬತ್ತು, ಸ್ಟ್ಯಾನ್ಫರ್ಡ್ ಬಿನೆ ಬುದ್ಧಿಶಕ್ತಿ ಪರೀಕ್ಷಣ ಡ್ಯಾಶ್ಗೆ ಉದಾಹರಣೆಯಾಗಿದೆ. ಆಪ್ಷನ್ ಒಂದು, ಸಮೂಹ ಪರೀಕ್ಷಣ. ಎರಡನೆಯದು ಅಶಾಬ್ದಿಕ ಸಮೂಹ ಪರೀಕ್ಷಣ. ಮೂರನೆಯದು ಅಶಾಬ್ದಿಕ ಪರೀಕ್ಷಣ. ನಾಲ್ಕನೇದು ಶಾಬ್ದಿಕ ವ್ಯಕ್ತಿಗತ ಪರೀಕ್ಷಣ. ಉತ್ತರ, ಶಾಬ್ದಿಕ ವ್ಯಕ್ತಿಗತ ಪರೀಕ್ಷಣ.
ಪ್ರಶ್ನೆ ಅರವತ್ತು. ಅನೇಕ ಚರಾಂಶಗಳ ಅಥವಾ ಕಾರಕಗಳ ನಡುವಿನ ನಡುವಣ ಅನ್ಯೋನ್ಯ ಕ್ರಿಯೆಯನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ ಡ್ಯಾಶ್. ಆಪ್ಷನ್ ಒಂದು ಕ್ಷೇತ್ರ ಸಮೀಕ್ಷೆ, ಎರಡನೇದು ಅವಲೋಕನ, ಮೂರನೇದು ವ್ಯಕ್ತಿ ಅಧ್ಯಯನ, ನಾಲ್ಕನೇದು ಪ್ರಯೋಗ. ಉತ್ತರ ಪ್ರಯೋಗ. ಪ್ರಶ್ನೆ ಅರವತ್ತೊಂದು. ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಆಗುವುದು ಡ್ಯಾಶ್ ಅವಧಿಯಲ್ಲಿ. ಆಪ್ಷನ್ ಒಂದು ಜನ್ಮ ಪೂರ್ವ, ಎರಡನೇದು ತಾರುಣ್ಯ, ಮೂರನೇದು ಶೈಶವ, ನಾಲ್ಕನೇದು ಆರಂಭಿಕ ಬಾಲ್ಯ. ಉತ್ತರ ಶೈಶವ. ಪ್ರಶ್ನೆ ಅರವತ್ತೆರಡು. ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಯೋಚಿಸಲು ಮತ್ತು ತನ್ನ ಪರಿಸರದೊಂದಿಗೆ ಪ್ರತಿಭಾ ಪ್ರಭಾವಯುತವಾಗಿ ವ್ಯವಹರಿಸಲು ಬೇಕಾದ ವ್ಯಕ್ತಿಯ ಸಮಗ್ರವಾದ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಬುದ್ಧಿಶಕ್ತಿಯ ಈ ಪರಿಭಾಷೆಯನ್ನು ನೀಡಿರುವ ಮನೋವಿಜ್ಞಾನಿ ಡ್ಯಾಶ್. ಆಪ್ಷನ್ ಒಂದು ವೆಕ್ಲರ್, ಎರಡನೇದು ಬೀನೆ, ಮೂರನೇದು ಸ್ಪಿಯರ್ಮನ್, ನಾಲ್ಕನೇದು ಥರ್ಸ್ಟನ್. ಉತ್ತರ ವೆಕ್ಲರ್. ಪ್ರಶ್ನೆ ಅರವತ್ತ್ಮೂರು. ಕಲಿಕೆಯ ವ್ಯಾಪಕವಾದ ಪರಿಭಾಷೆ ವ್ಯಾಖ್ಯೆ ಡ್ಯಾಶ್. ಆಪ್ಷನ್ ಒಂದು ಪರಿಪಕ್ವನದ ಪರಿಣಾಮವಾಗಿ ಉಂಟಾಗುವ ವರ್ತನೆಯ ಬದಲಾವಣೆ, ಎರಡನೇದು ಅಪೇಕ್ಷಿತ ದಿಶೆಯಲ್ಲಿ ಆಗುವ ವರ್ತನೆಯ ಬದಲಾವಣೆ, ಮೂರನೇದು ವರ್ತನೆಯ ಬದಲಾವಣೆ, ನಾಲ್ಕನೇದು ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿತವಾಗುವ ವರ್ತನೆಯ ಬದಲಾವಣೆ. ಉತ್ತರ ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿತವಾಗುವ ವರ್ತನೆಯ ಬದಲಾವಣೆ. ಪ್ರಶ್ನೆ ಅರವತ್ತ್ನಾಲ್ಕು. ಮನಸ್ಸಿನ ಗಹನವಾದ ಅಭಿಪ್ರೇರಣಾತ್ಮಕ ಶಕ್ತಿಗಳ ಅಧ್ಯಯನಕ್ಕೆ ಮಹತ್ವ ನೀಡುವ ಮನೋವಿಜ್ಞಾನ ಪಂಥಕ್ಕೆ ಡ್ಯಾಶ್. ಪಂಥ.